Guys, welcome back to O F C vlog. Guys, ನಾನು ವಿಡಿಯೋ ಮಾಡಿದೆ ಸುಮಾರು ಒನ್ ಇಯರ್ ಹತ್ರ ಹತ್ರ ಆಯ್ತಂತ ಅನ್ಕೊಳ್ತೇನೆ. ಯಾಕಂದ್ರೆ ಒಂದು ಯಾವುದೋ ಒಂದು ಕಾರಣಕ್ಕೆ ವಿಡಿಯೋ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಇನ್ ಮುಂದೆ ಈ ಯೂಟ್ಯೂಬ್ ಚಾನಲ್ ಅಲ್ಲಿ ಪ್ರತಿದಿನ ವಿಡಿಯೋ ಬರ್ತಾ ಇರ್ತದೆ ಹಾಗೂ ಬೇರೆ ಬೇರೆ ಪ್ಲೇಸ್ ಎಕ್ಸ್ಪ್ಲೋರ್ ಆಗ್ತಾನೆ ಇರ್ತದೆ. ಫ್ರೆಂಡ್ಸ್, ವಿಡಿಯೋ ಮಾಡ್ಲಿಕ್ಕೆ ಮುಖ್ಯವಾದ ಕಾರಣ ಏನಂದ್ರೆ, ಮೊದ್ಲಿಗೆ ನಂದು ನಂದು ಯೂಟ್ಯೂಬ್ ಚಾನಲ್ ನಿಮ್ಗೆ ಇಷ್ಟ ಆಗ್ತಿದೆ ಅಥವಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಮೊದ್ಲಿಗೆ ಕಮೆಂಟ್ ಮಾಡಿ ಗೈಸ್, ನಿಮ್ಗೆ ನನ್ನ ಯೂಟ್ಯೂಬ್ ಚಾನಲ್ ಅಥವಾ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗ್ತದಾ ಇಲ್ವಾ ಅಂತ. ಸ್ವಲ್ಪ ನಂಗೆ ಸರ್ವೈವ್ ಮಾಡಿದಾಗೆ ಆಗ್ತದೆ, ಯಾವ ತರ ಮುಂದೆ ಮಾಡ್ಬೇಕಂತ. ಆ, ಇನ್ ಮುಂದೆ ಈ ಚಾನಲಲ್ಲಿ ಪ್ರತಿದಿನ ಅಥವಾ ಮಂತಿಗೆ ಒಂದ್ಸಲ ಆದ್ರೂ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡ್ತಾ ಇರ್ತೇನೆ, ಬೇರೆ ಕಡೆ ನೀವು ಹೋಗದಿರುವ ಪ್ಲೇಸ್ ಅಥವಾ ಹೋಗಿರುವ ಪ್ಲೇಸ್. ಇಷ್ಟು ನನ್ನ ಚಾನಲಲ್ಲಿ ಇಷ್ಟು ವಿಡಿಯೋ ಮಾಡಿದ್ದೇನೆ. ಆ, ನಿಮ್ ಸಪೋರ್ಟ್ ಇದೆ ಖಂಡಿತ, ಇಲ್ಲ ಅಂತಲ್ಲ. ಸ್ವಲ್ಪ ಇನ್ನು ಜಾಸ್ತಿ ಬೇಕು. ನನ್ ನಾನೀಗ ಒನ್ ಕೆ ರೀಚ್ ಮಾಡ್ಬೇಕಂತ ಇದ್ದೇನೆ. ಈಗ ಸ್ವಲ್ಪ ಹುಮ್ಮಸ್ ಬಂದಿದೆ ಒನ್ ಕೆ ಮಾಡುವ ಅಂತ. ಎ- ಎಷ್ಟಿದೆ ಅಂದ್ರೆ ಈಗ ಎಕ್ಸಾಕ್ಟ್ ಆಗಿ ತ್ರೀ ಸಿಕ್ಸ್ಟಿ ಸಿಕ್ಸ್ ಸಮಥಿಂಗ್ ಅಲ್ಲಿ ಇರ್ಬೋದು, ಗೊತ್ತಿಲ್ಲ, ನೋಡ್ಲಿಲ್ಲ. ತ್ರೀ ಸಿಕ್ಸ್ಟಿ ಮೇಲೇನಿದೆ, ಅದು ನನ್ನಿಂದ ಅಲ್ಲ, ಅದು ನಿಮ್ಮಿಂದ. ನಾನು ಸ್ವಲ್ಪ ಪ್ರಯತ್ನ ಮಾಡ್ತೇನೆ, ನೀವು ಸ್ವಲ್ಪ ನಂಗೆ ಹೆಲ್ಪ್ ಮಾಡಿ, ಅಂದ್ರೆ ನಿಮ್ದು ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳಿ ಗೈಸ್. ಹೌದು ಗೈಸ್, ಇನ್ನೂ ಇನ್ನೂ ಖಂಡಿತವಾಗಿ ವಿಡಿಯೋ ಯಾವತ್ತೂ ನಿಲ್ಸುದಿಲ್ಲ, ಇನ್ನು ವಿಡಿಯೋ ಬರ್ ಮಾಡ್ತೇನೆ, ವ್ಲಾಗ್ ಕೂಡ ಮಾಡ್ತೇನೆ. ವಿಡಿಯೋ ಮಾಡದೆ ಒನ್ ಇಯರ್ ಹತ್ರ ಹತ್ರ ಆಯ್ತು. ಹಾಗೆ ಹಾಗಾಗಿ ಸ್ವಲ್ಪ ಮಾತಾಡ್ಲಿಕ್ಕೆ ಸ್ವಲ್ಪ ಹೆದರಿಕೆ ಆಗ್ತದೆ, ನರ್ವಸ್ ಕೂಡ ಆಗ್ತಾ ಇದೆ ಮತ್ತು ಮಾತಾಡಲು ಸ್ವಲ್ಪ ತಪ್ತಿದೆ, ಏನಂತ ಗೊತ್ತಿಲ್ಲ. ಅಷ್ಟು ವಿಡಿಯೋ ಮಾಡದೆ ಒನ್ ಇಯರ್ ಆಯ್ತಲ್ಲ, ಹಾಗೆ ಹಾಗೆ ಇರ್ಬೋದು. ಆಯ್ತು ಗೈಸ್, ಇಷ್ಟೇ ಇ- ಇವತ್ತಿನ ವಿಡಿಯೋ ಇಷ್ಟೇ. ಮತ್ ಮತ್ತೊಂದು ಇನ್ನೊಂದು ಮುಖ್ಯ ವಿದೇಶ ವಿಷಯ ಏನಂದ್ರೆ, ನಂದು O F C vlog logo change ಮಾಡಿದ್ದೇನೆ ಚಾನಲ್ ಇದು ಹೊಸ ಲೋಗೋ ಹಾಕಿದ್ದೇನೆ. ಮೊದಲಿದ್ದು ಅದು ಬ್ಲ್ಯಾಕ್ ಕಲರ್ ಮತ್ತು ಓ ಎಫ್ ಸಿ ಬರ್ದಿತ್ತು, ಅದು ತೆಗೆದು ಈಗ ಹೊಸದಾಗಿ ಮಾಡಿದ್ದೇನೆ. ಅದು ಕೂಡ ಈ ವಿಡಿಯೋದಲ್ಲಿ ಮೆನ್ಷನ್ ಮಾಡಿರ್ತೇನೆ, ನೋಡ್ಬೋದು ನೀವು ಯಾವ ತರ ಇದೆ ಅಂತ. ಆ, ಮತ್ತೆ ನಿಮ್ಗೆ ಫಸ್ಟಿಗೆ ಹೇಳಿದಾಗೆ ಅ- ಅದಕ್ಕೊಂದು ಕ್ವಶನ್ ಆನ್ಸರ್ ಮಾಡಿ. ಮತ್ತು ಈಗ ಇನ್ನೊಂದು ಕ್ವಶನ್ ಏನಂದ್ರೆ, ಆ, ಈ ವ್ಲೋಗೋ ನಿಮ್ಗೆ ಯಾವ ತರ ಇದೆ ಅಂತ ಕಮೆಂಟ್ ಮಾಡಿ. ಚಂದ ಇದ್ರೆ ಕಮೆಂಟ್ ಮಾಡಿ, ಅಥವಾ ಚಂದ ಇಲ್ಲದ್ರೆ ಮುಲಾಜಿಲ್ಲದೆ ಚಂದ ಇಲ್ಲ ಅಂತ ಕಮೆಂಟ್ ಮಾಡಿ. ನಂಗೆ ಯಾವ್ದು ಕೂಡ ಬೇಜಾರಾಗುದಿಲ್ಲ, ನಂಗೆ ಕೂಡ ಗೊತ್ತಿಲ್ ಗೊತ್ತಾಗ್ತದಲ್ಲ ನಿಮ್ಗೆ ನಿಮ್ಮ ಅನಿಸಿಕೆ ಯಾವ ತರ ಇದೆ ಅಂತ. ಆಯ್ತು ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿ ಕೊನೆಗೊಳಿಸ್ತೀನಿ. ಆದಷ್ಟು ಬೇಗ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ ಗೈಸ್. ಮತ್ತೊಂದು ಮುಖ್ಯವಾದ ವಿಷಯ ಏನಂದ್ರೆ, ಆದಷ್ಟು ಬೇಗ ಅಂದ್ರೆ ಒಂದು ನಿಮ್ಗೆ ನೀವು ಹೋಗದಿರುವ ಪ್ಲೇಸ್ ಅನ್ನ ನಿಮ್ಗೆ ಕರ್ಕೊಂಡು ಹೋಗ್ತೀನಿ, ಅದು ಕೂಡ ನೀವು ಮೊಬೈಲ್ ಅಲ್ಲಿ ಡಿಜಿಟಲ್ ಆಗಿ ನೋಡ್ಬೋದು. Bye bye guys, take care.